ಆತ್ಮೀಯ ಕೇಳುವರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕತೆ ಹೇಳ್ತೀನಿ. ಕೌಶಿಕ ಕ್ಷತ್ರಿಯ ರಾಜ. ಅವನಿಗೆ ತಾನು ವಸಿಷ್ಠರ ಹಾಗೆ ಬ್ರಹ್ಮರ್ಷಿಯಾಗಬೇಕು ಅಂತ ಅನ್ನಿಸ್ತು. ಛಲದಿಂದ ಪ್ರಯತ್ನ ಮಾಡ್ದ, ದೀರ್ಘ ತಪಸ್ಸು ಮಾಡ್ದ, ಸಿದ್ಧಿಗಳನ್ನು ಪಡೆದ, ನಡುವೆ ಕಾಲು ಜಾರದ, ಮೇನಕೆಯನ್ನು ಕಂಡು ಮೋಹಿತನಾದ. ಜಾರಿದರೂ ಅಲ್ಲಿನೇ ಉಳಿಲಿಲ್ಲ. ಕೊಡವಿಕೊಂಡು ಮೇಲೆದ್ದು ಸಾಧನೆಯನ್ನು ಮುಂದುವರೆಸಿದ. ಪ್ರಪಂಚ ಬೆರಗಾಗುವಂತೆ ಬೆಳೆದ. ಪ್ರಪಂಚವೆಲ್ಲ ಅವನನ್ನು ಹೊಗಳಿದರೂ ಆತನಿಗೆ ತೃಪ್ತಿ ಇರಲಿಲ್ಲ. ಅವನಿಗೆ ಒಂದು ಆಸೆ, ತಾನು ವಸಿಷ್ಠರಿಂದಲೇ ಬ್ರಹ್ಮರ್ಷಿ ಅನ್ನಿಸ್ಕೋಬೇಕು. ಆದರೆ ವಸಿಷ್ಠರು ಅವನನ್ನು ಯಾವಾಗಲೂ ರಾಜರ್ಷಿ ಅಂತಲೇ ಕರಿತಾ ಇದ್ರೆ ವಿನಃ ತಪ್ಪಿ ಕೂಡ ಬ್ರಹ್ಮರ್ಷಿ ಅನ್ನಲಿಲ್ಲ. ಅದು ಅವನ ಮನಸ್ಸನ್ನು ಸದಾ ಕೊರಿತಾ ಇತ್ತು. ಈ ಕೊರೆತ ಮನಸ್ಸನ್ನು ಶಾಂತವಾಗಿರಲಿಕ್ಕೆ ಬಿಡದೆ ಉಗ್ರವಾಗಿಸ್ತಾ ಇತ್ತು. ದಿನಗಳು ಕಳೆದ ಹಾಗೆ ಚಡಪಡಿಕೆ ಹೆಚ್ಚಾಯಿತು. ಒಂದಿನ ಅವರಿಗೆ ಇನ್ನು ತಡೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನಿಸ್ತು. ಆರಿಸಿ ಒಂದು ಹರಿತವಾದ ಖಡ್ಗವನ್ನು ತೆಗೆದುಕೊಂಡ. ಎಷ್ಟಾದರೂ ಅವನು ಕ್ಷತ್ರಿಯ ತೇಜ. ಖಡ್ಗ ಹಿಡಿದುಕೊಂಡು ವಸಿಷ್ಠರ ಆಶ್ರಮದ ಕಡೆಗೆ ಸಂಜೆ ನಡೆದು. ಈ ದಿನ ಎರಡರಲ್ಲಿ ಒಂದು ತೀರ್ಮಾನವಾಗಲೇಬೇಕು ಅಂದ್ಕೊಂಡು ವಸಿಷ್ಠರು ತನ್ನನ್ನು ಮಹರ್ಷಿ ಅಂತ ಒಪ್ಕೊಂಡು ಕರಿಬೇಕು, ಇಲ್ಲವಾದರೆ ಈ ಖಡ್ಗದಿಂದ ಅವರ ತಲೆ ಉರುಳಬೇಕು. ಅದೇ ಕೋಪದಲ್ಲಿ ವಸಿಷ್ಠರ ಆಶ್ರಮವನ್ನು ಸೇರಿದ. ಆಗ ತಾನು ವಸಿಷ್ಠರು ಸಂಜೆಯ ಪೂಜೆ ಮುಗಿಸಿ ಉಳಿದ ಋಷಿಗಳ ಹಾಗೂ ಶಿಷ್ಯರೊಡನೆ ಮಾತನಾಡ್ತಾ ಇದ್ದರು. ವಿಶ್ವಾಮಿತ್ರರು ಮರದ ಹಿಂದೆ ನಿಂತುಕೊಂಡು ಚರ್ಚೆಯನ್ನು ಕೇಳತೊಡಗಿದರು. ಸ್ವಲ್ಪ ಹೊತ್ತಿನ ಮೇಲೆ ಋಷಿಗಳೊಬ್ಬರು ವಸಿಷ್ಠರನ್ನ ಕೇಳಿದರು, ಬ್ರಹ್ಮರ್ಷಿಗಳೇ, ತಮಗೆ ವಿಶ್ವಾಮಿತ್ರರ ಸಾಧನೆ ಗೊತ್ತಿದೆ. ಪ್ರಪಂಚವೆಲ್ಲ ಅದನ್ನು ಗುರುತಿಸಿದ್ರೂ ಕೂಡ ತಾವು ಮಾತ್ರ ಅವರನ್ನು ಬ್ರಹ್ಮರ್ಷಿ ಅಂತ ಪರಿಗಣಿಸಲಿಲ್ಲ, ಯಾಕೆ? ಅದಕ್ಕೆ ವಸಿಷ್ಠರು ಹೇಳ್ತಾರೆ, ನನಗೆ ವಿಶ್ವಾಮಿತ್ರರ ಸಾಧನೆ ಗೊತ್ತಿಲ್ವೇ? ಅದು ಅಸಾಮಾನ್ಯವಾದದ್ದು. ಅವರು ಅದ್ವಿತೀಯರಾಗಿದ್ದಾರೆ. ಅವರು ಖಂಡಿತವಾಗಿಯೂ ಬ್ರಹ್ಮರ್ಷಿಯಾಗೇ ತೀರ್ತಾರೆ. ನಾನು ಕೂಡ ಆ ದಿನಕ್ಕೆ ಕಾಯ್ತಾ ಇದ್ದೇನೆ. ಅವರಲ್ಲಿ ಕ್ಷತ್ರಿಯ ಸಹಜವಾದ ಕೋಪ, ಅಹಂಕಾರ ಇನ್ನೂ ಸ್ವಲ್ಪ ಇದೆ. ಕೆಲವೇ ದಿನಗಳಲ್ಲಿ ಅವನ್ನ ಮೀರಿ ಅವರು ನಿಲ್ತಾರೆ ಅನ್ನೋದು ಖಚಿತ ನಂಬಿಕೆ ನನಗಿದೆ. ಅವರ ಕೈಯಿಂದ ಆ ಕೋಪದ ಅಹಂಕಾರದ ಕತ್ತಿ ಕೈ ಜಾರಿದ್ರೆ ಬ್ರಹ್ಮರ್ಷಿ ಆಗ್ತಾರೆ. ನಾನು ಈಗಲೇ ಅವರನ್ನು ಬ್ರಹ್ಮರ್ಷಿ ಅಂತ ಕರೆದ್ರೆ ಅವರ ಪ್ರಯತ್ನ ನಿಂತಿತು ಅನ್ನೋ ಚಿಂತೆ ಅಂದರು. ವಿಶ್ವಾಮಿತ್ರ ಹೃದಯ ತುಂಬಿ ಬಂತು. ತನ್ನ ಬಗ್ಗೆ ಇಷ್ಟೊಂದು ಗೌರವ ಪ್ರೀತಿ ಇಟ್ಕೊಂಡಿದ್ದಂಥ ವಸಿಷ್ಠರನ್ನ ಕೊಲ್ಲಿಕ್ಕೆ ಬಂದಿದ್ದೀನಲ್ಲ ಅಂತ ಬೇಸರ ತಂತು. ಖಡ್ಗವನ್ನು ಕೆಳಗೆ ಹಾಕಿ ಓಡಿ ಹೋಗಿ ವಸಿಷ್ಠರ ಕಾಲು ಹಿಡಿದುಕೊಂಡ್ರು. ಕಣ್ಣೀರು ಇಳಿತಾ ಇತ್ತು. ವಸಿಷ್ಠರು ಹೇಳಿದರು, ಮೇಲಕ್ಕೆ ಏಳಿ ಬ್ರಹ್ಮರ್ಷಿಗಳೇ.
ದಯವಿಟ್ಟು ನನ್ನನ್ನು ಬ್ರಹ್ಮರ್ಷಿ ಅನ್ಬೇಡಿ, ನಾನು ಯಾತಕ್ಕೆ ಬಂದಿದ್ದೇನೆ ಗೊತ್ತೇ ಅಂತ ಹೇಳಿ ಖಡ್ಗವನ್ನು ತೋರಿಸಿದ್ರು ವಿಶ್ವಾಮಿತ್ರನು. ನೀವು ಯಾವುದಕ್ಕೆ ಬಂದಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಿದ್ರಿ ಅನ್ನೋದೇ ಮುಖ್ಯ. ಯಾವಾಗ ನಿಮ್ಮಲ್ಲಿಯ ಕೋಪ ಕರಗಿ ಬಾಗುವಿಕೆ ಬಂತು, ಆಗಲೇ ನೀವು ಬ್ರಹ್ಮದರ್ಶನಕ್ಕೆ ಸಿದ್ಧರಾಗಿದ್ದೀರಿ ಎಂದರ್ಥ ಅಂದರು. ಇನ್ನು ನೀವು ಕ್ಷತ್ರಿಯರಲ್ಲ ಅಂದರು. ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಸುಂದರವಾದ ವರ್ಣಾಶ್ರಮ ಧರ್ಮ ಸ್ವಾರ್ಥದಲ್ಲಿ ಕರಗಿ ಹೋಗಿ ಕುರೂಪವಾದ ಜಾತಿಯಾಗಿ ಬಂದು ನಿಂತಿದೆ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ಜಾತಿ ಆಕಸ್ಮಿಕವಾಗಿ ಹುಟ್ಟಿನಿಂದ ಬಂದಿತ್ತು, ಆದರೆ ಸಾಧನೆ ಸ್ವಪ್ರಯತ್ನದಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.